Hi everyone, welcome back to my YouTube channel. ನಾವು ಹೊರ್ನಾಡ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಕಾಫಿಗೆ ಸ್ಟಾಪ್ ಮಾಡಿದ್ದೀವಿ, ಗ್ರೋವರ್ಸ್ ಅಂತ. ಸೊ ತುಂಬ ಚೆನ್ನಾಗಿದೆ. ನೀವು ಕೂಡ on the way Horanadu Belur via ಹೋಗಬೇಕಾದ್ರೆ you can just visit here.
ಒಂದು ಒಳ್ಳೆ ಲೊಕೇಶನಲ್ಲಿ ಈ ಗ್ರೋವರ್ಸ್ ಕೆಫೆ ಇದೆ. ನೀವೇ ನೋಡ್ತಾ ಇದ್ದೀರಾ ಅಲ್ಲಿ ಹೊರನಾಡು, ಶೃಂಗೇರಿ ಮತ್ತು ಕುದುರೆಮುಖ ಎಲ್ಲದನ್ನು ನಾವಿಲ್ಲಿ ಡೈವರ್ಷನ್ ತೊಗೋಬೇಕು. ಬೇಲೂರಿಂದ ಜಸ್ಟ್ ತರ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಗ್ರೋವರ್ಸ್ ಕೆಫೆ ಇದೆ. ನಾನು ಇಲ್ಲಿಗೆ ಇದೇ ಮೊದಲನೇ ಬಾರಿ ಏನು ಬರ್ತಾ ಇಲ್ಲ, more than three four times visit ಮಾಡಿದ್ದೀನಿ. ನೀವು ಲಾಂಗ್ ಟ್ರಾವೆಲ್ ಇದ್ದಾಗ ಒಂದು ಬ್ರೇಕ್ ತೊಗೊಂಡು ಮತ್ತೆ ಡ್ರೈವಿಂಗ್ ಕಂಟಿನ್ಯೂ ಮಾಡ್ತೀನಿ ಅಂದರೆ ಯೋಚನೆ ಮಾಡದೆ ಈ ಪ್ಲೇಸಿಗೆ ಬರ್ಬೋದು. ಯಾಕೆಂದರೆ ರೆಸ್ಟ್ ರೂಮ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಕಾಫಿ ಕೂಡ ನ್ಯಾಚುರಲ್ ಫ್ಲೇವರಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಕಾಫಿ ಟೈಮಿಗೆ ಇಲ್ಲಿಗೆ ಬಂದಿದ್ದೀವಿ. ಇವಾಗ ಬ್ರೇಕ್ಫಾಸ್ಟ್ ಅವೈಲೇಬಲ್ ಇರಲಿಲ್ಲ. It is almost eight thirty near ಆಗಿತ್ತು. ಆಮೇಲೆ we had a look here, some ಏನು ಅಂದರೆ ಸ್ಪೈಸಸ್ ಮತ್ತು ಕುಕ್ಕೀಸ್, ನ್ಯಾಚುರಲ್ ಹನಿ ಅದೆಲ್ಲ ಸೇಲಿಗೆ ಇಟ್ಟಿದ್ದಾರೆ. If you want, you can purchase. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆ್ಯಂಬಿಯನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಇದು ನೇಚರ್ ಮಧ್ಯ, ಕಾಫಿ ಪ್ಲ್ಯಾಂಟರ್ ಮಾಡಿರೋದ್ರಿಂದ ನೇಚರ್ ಮಧ್ಯ ಇದೆ, ಕಾಫಿ ಎಸ್ಟೇಟ್ ಮಧ್ಯ ಇದೆ ಗ್ರೋವರ್ಸು. ಸೊ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಬಟ್ ಇಲ್ಲಿ ಒಂದು ಕುಕ್ಕೀಸ್ ಸಿಗುತ್ತೆ ಕಾಫಿಗೆ, ಆಸಮ್ ಟೇಸ್ಟ್ ಅಂತಲೇ ಹೇಳ್ಬೋದು. ಜಸ್ಟ್ ನೈಂಟಿ ರುಪೀಸಿಗೆ ನೀವು ಇಲ್ಲಿ ಬಂದಾಗ ಟ್ರೈ ಮಾಡ್ಬೋದು. ಸ್ಪೈಸಸ್ ಇದೆ, ಡ್ರೈ ಫ್ರೂಟ್ಸ್ ಇದೆ, ಸಮ್ ಫ್ಲೇವರ್ಡ್ ಚಾಕ್ಲೇಟ್ಸ್ ಇದೆ. ನಾವು ಅದೆಲ್ಲ ಟ್ರೈ ಮಾಡಿಲ್ಲ, we just tried cookies. So ಆಚೆನೇ ನೋಡಿ ತುಂಬ ಸ್ಪೇಸ್ ಇದೆ. ಅಮ್ಮ, ನನ್ನ ಸಿಸ್ಟರ್ ಎಲ್ಲ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಮತ್ತು ನೀವು ಇಲ್ಲಿ ನೋಡ್ತಿರ್ಬೋದು ಗ್ರೋವರ್ ಸ್ಪೆಷಲ್ ಏನಿದೆ ಅಂತ ಬೋರ್ಡ್ ಮೇಲೆ ಬರ್ದಿರ್ತಾರೆ. ಮತ್ತು ಮೆನ್ಯೂನಲ್ಲೂ ಇರತ್ತೆ. ನೀವು ಆಫ್ಟರ್ನೂನ್ ಬಂದರೆ you can have a nice lunch. Breakfast ಟೈಮ್ಗೂ ಬಂದರೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು. ಸೊ ಆ ಕಡೆಯೂ ಸ್ಪೇಸ್ ಇದೆ. ಏಕೆಂದರೆ ಮೋಸ್ಟ್ ಆಫ್ the people ಇಲ್ಲಿ ಒಂದು ಬ್ರೇಕ್ ತೊಗೋತಾರೆ, because ಹೊರನಾಡು, ಶೃಂಗೇರಿ, ಧರ್ಮಸ್ಥಳ ಈ ಥರ ಬೇಲೂರು ವಯ ಹೋಗೋರೆಲ್ಲ ಇಲ್ಲಿ ಒಂದು ಬ್ರೇಕ್ ತೊಗೊಂಡೇ ಹೋಗ್ತಾರೆ, because it is best ಅಂತಲೇ ಹೇಳ್ಬೋದು. ಇದನ್ನು ಬಿಟ್ಟರೆ ನೆಕ್ಸ್ಟು ನಮಗೆ ಮಲ್ನಾಡ್ ಕೆಫೆ ಸಿಗತ್ತೆ. ಅದು ಇವಾಗ ರೀಸೆಂಟಾಗಿ ಓಪನ್ ಆಗಿರೋದು. ಬಟ್ ಈ ವೇನಲ್ಲಿ ಒಂದು ಒಳ್ಳೆ ಕೆಫೆ ಮತ್ತು ಚೈನೀಸ್ ಐಟಮ್ ಅಥವಾ ನೀವು ಸಮ್ ಸ್ಟಾರ್ಟರ್ಸ್ ಅಥವಾ ಮಧ್ಯಾಹ್ನಕ್ಕೆ ಏನಾದರೂ ಲೈಟಾಗಿ ತಿಂತೀರಾ ಅಂದರೆ you can definitely visit here.
Almost we are done here ಆಯಿತು. ಸೊ ಇನ್ನೇನು ನಮ್ಮ ಟ್ರಿಪ್ನ ರಿಸ್ಯೂಮ್ ಮಾಡಬೇಕು. ಸೊ ನಾನು ಕುಕ್ಕೀಸ್ ಅಂತ ಹೇಳಿದ್ನಲ್ಲ, ಮಸ್ಟ್ ಟ್ರೈ ಕುಕ್ಕೀಸ್ ಇದೇನೆ. ಫೈನಲಿ ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ ಹೊರನಾಡುಗೆ. ಏಕೆಂದರೆ ಇದು ನಮ್ಮದು ಒನ್ ಡೇ ಟ್ರಿಪ್ ಆಗಿತ್ತು. Because ನಮಗೆ ರೆಸ್ಟಿಂಗಿಗೆ ಒಂದು ರೂಮ್ ಬೇಕಿತ್ತು. ಸೊ ಇಲ್ಲೇ ರೆಸ್ಟಿಂಗು ಮತ್ತು ನಾವು ಡ್ರೆಸ್ ಚೇಂಜಿಗೆಲ್ಲ ಒಂದು ರೂಮ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನೆಕ್ಸ್ಟು ದೇವಸ್ಥಾನ ವಿಸಿಟಿಗೆ ಹೋದ್ವಿ. ನೀವೇ ನೋಡ್ತಾ ಇರ್ಬೋದು, ಯಾಕೆಂದರೆ ಇದು ನವರಾತ್ರಿ ಟೈಮ್ ಇರೋದ್ರಿಂದ ಜ ಅಷ್ಟೊಂದು ರಶ್ ಇರಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ತುಂಬ ರಶ್ ಇರುತ್ತೆ ಅಂದ್ಕೊಂಡು ಹೋದ್ವಿ, ಬಟ್ ರಶ್ ಇರಲಿಲ್ಲ. ನಾವು ಫೈನಲಿ ಬಂದಿದ್ದು ನಮ್ಮ ಮಕ್ಕಳ ಅನ್ನಪ್ರಾಶನಕ್ಕೆ ಅನ್ನಪೂರ್ಣೇಶ್ವರಿ ಸನ್ನಿಧಿಲಿ ಮಾಡಿಸ್ಬೇಕು ಅಂತ. ಅನ್ನಪ್ರಾಶನ ಟಿಕೆಟ್ ಬಂದು ತ್ರೀ ಹಂಡ್ರೆಡ್ ರುಪೀಸು. ಮತ್ತು ನಾವು ಕುಂಕುಮಾರ್ಚನೆಗೂ ತೊಗೊಂಡಿದ್ವಿ. ಕುಂಕುಮಾರ್ಚನೆಯೂ ಟೂ ಫಿಫ್ಟಿ ರುಪೀಸ್. ನೀವು ಕುಂಪು ಕುಂಕುಮಾರ್ಚನೆ ಟಿಕೆಟ್ ತೊಗೊಂಡ್ರೆ ದೇವ್ರನ್ನ ತುಂಬ ಹತ್ರದಿಂದ ನೀವು ದರ್ಶನ ಮಾಡ್ಬೋದು. ಸೊ ಅದಾದಮೇಲೆ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಕಳಶಕ್ಕೆ ಬಂದ್ವಿ. ಕಳಶ ಆನ್ the ವೇನೆ, ದಕ್ಷಿಣ ಕಾಶಿ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಆನ್ the way ಕಳಶ ಟೆಂಪಲಿಗೆ ವಿಸಿಟ್ ಮಾಡಿದ್ವಿ. ಬಟ್ ಇಲ್ಲಿ ಬರೋ ಹೊತ್ತಿಗೆ through two thirty three o'clock ಆಗಿತ್ತು. ಬಟ್ ಇಲ್ಲಿ ಮಾರ್ನಿಂಗ್ ಟೈಮಿಂಗ್ಸು ಟ್ವೆಲ್ ತರ್ಟಿಗೆಲ್ಲ ಎಂಡ್ ಆಗುತ್ತೆ ದೇವ್ರ ದರ್ಶನಗೆ. ನಾವು ಹಾಗೇ ದೇವ್ರಿಗೆ ಕೈ ಮುಕ್ಕೊಂಡು ಸ್ವಲ್ಪ ಹೊತ್ತಿಲ್ಲಿ ರಿಲ್ಯಾಕ್ಸ್ ಮಾಡಿ ಆಮೇಲೆ ನಾವು ಹಾಸನಿಗೆ ರಿಟರ್ನ್ ಬರೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ಇದು ಒನ್ ಡೇ ಟ್ರಿಪ್ ಅಷ್ಟೇ. So thank you for watching my vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting my videos. Thank you.